ಹೋಗ್ತಾರೆ ಅಂತ ಹೇಳ್ಬೋದು. ಈ ನಮ್ಮ ಕೃಷಿ ಮೇಳವನ್ನು ಪ್ರತಿ ವರ್ಷ ಮಾಡುವ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಎಲ್ಲ ರೈತರಿಗೆ ಅವರು ಬೆಳೆದ ಬೆಳೆಯನ್ನು ಪ್ರದರ್ಶನ ಮಾಡೋದಕ್ಕೆ, ಹಾಗೆ ಹೊಸ ಹೊಸ ತಳಿಯ ಪ್ರಾಣಿ ಪಕ್ಷಿಗಳನ್ನು ಅಲ್ಲಿ ಬೆಳೆಸೋದಕ್ಕೆ ಪ್ರೇರೇಪಣೆ ಮಾಡುವಂತೆ, ಹಾಗೆ ನಮ್ಮ ಲೋಕಲ್ ಮಾರುಕಟ್ಟೆಯ ಕೃಷಿಗೆ ರಿಲೇಟೆಡ್ ಆಗಿರುವಂಥ ಯಾವುದೇ ಬಿಸ್ನೆಸ್ ಇದ್ರೂ ಅವ್ರಿಗೊಂದು ಮಾರುಕಟ್ಟೆ ಒದಗಿಸ್ಕೊಡುವ ಹಾಗೆ ಈ ಒಂದು ಕೃಷಿ ಮೇಳವನ್ನು ಪ್ರತಿ ವರ್ಷ ಆಯೋಜನೆ ಮಾಡ್ತಾರೆ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ನಮಗೆ ರೈತರಿಗೆ ಬೇಕಾಗುವಂತಹ ಪ್ರತಿಯೊಂದು ಯಂತ್ರೋಪಕರಣಗಳನ್ನು ಈ ಪ್ರತಿ ವರ್ಷ ನಮ್ಮ ಈ ಕೃಷಿ ಮೇಳದಲ್ಲಿ ಪ್ರದರ್ಶನ ಮಾಡೋದಕ್ಕೆ ಅಂತ ಇಡ್ತಾರೆ ಅಂತ. ಹಾಗೆ ಅಲ್ಲಿ ಬರುವ ರೈತರಿಗೆ ಆ ಉಪಕರಣಗಳ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಕೊಟ್ಟು ಅದಕ್ಕೆ ಬೇಕಾಗಿರುವಂತಹ ಲೋನ್ ಸೌಲಭ್ಯಗಳಾಗಿರ್ಬೋದು ಎಲ್ಲವನ್ನೂ ನಿಮಗೆ ಮಾಹಿತಿ ತಿಳಿಸ್ಕೊಡಲಾಗುತ್ತೆ ಈ ಕೃಷಿ ಮೇಳದಲ್ಲಿ ಅಂತ ಹೇಳ್ಬೋದು. GKVKಯ ಪ್ರಧಾನ ಮುಖ್ಯಸ್ಥರೇ ಹೇಳಿರೋ ಹಾಗೆ ಹೋದ ವರ್ಷ 2023ರಲ್ಲಿ 17 ಲಕ್ಷಕ್ಕೂ ಹೆಚ್ಚಿನ ಜನಗಳು ಕೃಷಿ ಮೇಳದಲ್ಲಿ ಪಾಲ್ಗೊಂಡು ಅದರಿಂದ ಒಂದು ಒಳ್ಳೆಯ ಬೆನಿಫಿಟ್ನ ತಗೊಂಡಿದ್ದಾರೆ ಅಂತ.